ಎರಡೂವರೆ ವರ್ಷ ಆಗಿದೆ ನಾನೇ ಸಿಎಂ, ಮುಂದೆಯೂ ನಾನೇ ಸಿಎಂ ಆಗಿರ್ತೀನಿ. ಐದು ವರ್ಷ ಮುಗಿಸಿದೀನಿ, ಎರಡನೇ ಬಾರಿ ನಾನು ಸಿಎಂ ಇದ್ದೀನಿ, ಮುಂದೆಯೂ ಕೂಡ ನಾನೇ ಸಿಎಂ ಆಗಿರ್ತೀನಿ ಅಂತ ಸಿದ್ದರಾಮಯ್ಯನವರು ಸ್ಪಷ್ಟನೆ ಕೊಟ್ಟಿದ್ದಾರೆ. ಐದು ವರ್ಷ ಮುಗಿಸಿದೀನಿ, ಎರಡನೇ ಬಾರಿಯೂ ಕೂಡ ನಾನೇ ಸಿಎಂ ಆಗಿರ್ತೀನಿ ಅಂತ ಸಿದ್ದರಾಮಯ್ಯನವರು ಸ್ಪಷ್ಟನೆ ಕೊಟ್ಟಿರೋದು. ಹೈಕಮಾಂಡ್ ನನ್ನ ಪರವಾಗೇ ಇರೋದು ಅಂತ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ನನ್ನ ಪ್ರಕಾರ ಹೈಕಮಾಂಡ್ನವರು ನನ್ನ ಪರವಾಗಿಯೇ ಇದ್ದಾರೆ. ಕಾಂಗ್ರೆಸ್ ನಾಯಕತ್ವದ ಸಂಘರ್ಷದ ಬಗ್ಗೆ ವಿಧಾನಸಭೆಯಲ್ಲಿ ಸಿಎಂ ಮಾಡಿದಂತ ಮಾತಿದು. ಐದು ವರ್ಷ ಸಿಎಂ ಆಗಿದ್ದೆ, ಈಗ ಎರಡನೇ ಬಾರಿ ಸಿಎಂ ಆಗಿದ್ದೀನಿ, ಎರಡೂವರೆ ವರ್ಷ ನಾನೇ ಸಿಎಂ ಆಗಿರ್ತೀನಿ ಅಂತ ಸಿದ್ದರಾಮಯ್ಯನವರು ಹೇಳಿಕೆ ಕೊಟ್ಟಿದ್ದಾರೆ. ಹೈಕಮಾಂಡ್ ಹೇಳೋವರೆಗೂ ನಾನೇ ಸಿಎಂ ಆಗಿರ್ತೀನಿ ಅಂತಲೂ ಹೇಳಿದ್ದಾರೆ.
ಬರವಣಿಗೆ ನಾಲ್ಕು ಬಾರಿ
ಸರ್ ನಾವು
ನನಗೆ ವಿಶ್ವಾಸ ಇದೆ ಹೈಕಮಾಂಡ್ನವರು ಹೈಕಮಾಂಡ್ನವರು ನಾನು ಐದು ವರ್ಷ ಇದ್ದೆ,
ನಾಲ್ಕು ನಾಲ್ಕು ಬಾರಿ ಆಗಿದ್ರಿ, ಇವಾಗ ಕೊಟ್ಟಿಲ್ಲ ಸರ್ ಐದು ವರ್ಷ.
ಇರಿ ಅಶೋಕ್, ಒಂದು ನಿಮಿಷ ಇರಿ, ಒಂದು ನಿಮಿಷ ಕೂತ್ಕೊಳ್ಳಿ.
ಐದು ವರ್ಷ ಇದ್ದೆ.
ಓ ಅಲ್ಲಲ್ಲಪ್ಪ ಒಂದೇ ನಿಮಿಷ. ಹೋದ್ ಸರಿ ಐದು ವರ್ಷ ಕೊಟ್ಟಿದ್ರು ಸರ್, ನಮ್ಗೆ ಗೊತ್ತು ಕರೆಕ್ಟಾಗಿ ಐದು ವರ್ಷ ಕೊಟ್ಟಿದ್ರು.
ಆಯ್ತು
ಈ ಸರಿ ಬರೆಯೋವಾಗೆಲ್ಲ ಮಿಸ್ಟೇಕ್ ಮಾಡಿ ಎರಡೂವರೆ ವರ್ಷ ಕೊಟ್ಟಿರ್ಬೇಕು ನೋಡಿ, ಚೆಕ್ ಮಾಡಿ ಅಲ್ಲಿ
ಇಲ್ಲ ಇಲ್ಲ, ನೀನ್
ಆಯ್ತು
ಲಾ ಮಿನಿಸ್ಟರ್ ಕೇಳಿ ಸರ್.
ನೀನ್ ನೀನಿದ್ದ ನೀನ್ ನೀನ್ ಮಾತುಕತೆಯಲ್ಲಿ ನೀನಿದ್ದ.
ಹೌದು ಸರ್, ನಾ ನೀವು ಡೆಲ್ಲಿಯಲ್ಲಿ ಎಕ್ತಾ ಇದ್ದಂಗೆ ಎರಡು ಫ್ಲೈಟ್ ಎಕ್ತಾ ಇದ್ದಂಗೆ ನನಗೆ ಫೋನ್ ಬರ್ತಾ ಇತ್ತು, ಹೇಳಲ್ಲ ಯಾರು ಮಾಡ್ತಾ ಇದ್ರು ಅಂತ, ಏನೇನಾಯ್ತು ಸೋನಿಯಾ ಗಾಂಧಿ ಅವ್ರ ಮನೇಲಿ ಎರಡೂವರೆ ವರ್ಷ ಎಲ್ಲ ಗೊತ್ತಿದೆ
ಓ ಯಾ ಯಾ ಇವನು ಈಗ
ಆಯ್ತು ಮೊ-
ಸರ್.
ಅಶೋಕ್ ಅವರು ಪಾಪ ಏನು ಸರ್, ನಾವೆಲ್ಲ ಸರಿಯಾಗಿದ್ದೀವಿ,
ಸ್ವಲ್ಪ ಅದನ್ನ ಸರಿ ಮಾಡ್ಕೊಳ್ಳಿ ಅಷ್ಟೇ, ಸರಿ ಮಾಡ್ಕೊಳ್ಳಿ. ಇಲ್ಲ ಸರ್, ಹಾ ಸರಿ, ಅಲ್ಲಿ ಬರವಣಿಗೆ ತಪ್ಪಾಗ್ಬಿಟ್ಟೈತೆ ಸರ್,
ಅಶೋಕ್ ಅವರೇ,
ಯಾವ
ಪ್ರತಿಪಕ್ಷ ನಾಯಕ
ಬರವಣಿಗೆ ತಪ್ಪಾಗ್ಬಿಟ್ಟಿದೆ,
ಬರವಣಿಗೆನೂ ತಪ್ಪಿಲ್ಲ. ಏಯ್
ಪ್ರತಿಪಕ್ಷ ನಾಯಕರ
ಸ್ವಲ್ಪ ಬರವಣಿಗೆ ಸರಿ
ಕೇಳ್ ಕೇಳ್ರಿ ಇಲ್ಲಿ
ಉತ್ತರ
ಮಾಡ್ಕೊಳ್ಳಿ ಅಷ್ಟೇ.
ನಿನ್ನೆ
ಬರಲಿ.
ಅಶೋಕ, ಕೂತ್ಕೊಳ್ರಿ.
ಜಾರಕಿಹೊಳಿ ಅವರ ಮನೆಯಲ್ಲಿ ಮೀಟಿಂಗ್ ಆಯ್ತು.
ಯಾವ ಯಾವ ಬರವಣಿಗೆನೂ ತಪ್ಪಾಗಿಲ್ಲ. ನಾವು ಹೈಕಮಾಂಡ್ ಪಾರ್ಟಿ. ಕೇಳಿ, ನಾನು ಐದು ವರ್ಷ ತುಂಬಿಸಿದ್ದೀನಿ, ಮತ್ತೆ ಎರಡನೇ ಸಾರಿ ಮುಖ್ಯಮಂತ್ರಿ ಆಗಿದ್ದೀನಿ, ಈಗ ನಾನೇ ಮುಖ್ಯಮಂತ್ರಿ.
ಅಷ್ಟು ವರ್ಷ ಇರ್ಲಿಲ್ವ
ನಿಮ್ಗೆ ಅಂತಕ್ಕೆ
ಏ ಕೇಳಪ್ಪ, ಹೈಕಮಾಂಡ್ನವರು ನನ್ನ ಪ್ರಕಾರ ನನ್ನ ಪರವಾಗೇ ಇರೋದು. ಆ
ಆಯ್ತಪ್ಪ,
ಹೈಕಮಾಂಡ್ನವರು ಏನ್ ತೀರ್ಮಾನ ಮಾಡ್ತಾರೆ ಅದ್ರ ಪ್ರಕಾರ ನಡ್ಕೊಳ್ಳೋದು ನಾವು.
ಸರ್?
ಎಷ್ಟು ದಿನ ಸರ್? ಎಷ್ಟು ದಿನ ಸರ್?
ತಾವೇ ಇರಿ ಐದು ವರ್ಷ.
ಸರ್ ಅಲ್ಲಲ್ಲ ಸರ್, ನಾವು
ಬಾರಿ ಆಗಿದ್ರೆ ಅಪೋಸಿಷನ್ ಲೀಡ್ರು ನಾಲ್ಕು ಬಾರಿ ನಾಲ್ಕು ನಾಲ್ಕು ಬಾರಿ ಆಗಿದ್ರಿ,
ನನಗೆ ವಿಶ್ವಾಸ ಇದೆ ಹೈಕಮಾಂಡ್ನವರು ಹೈಕಮಾಂಡ್ನವರು ನಾನು ಐದು ವರ್ಷ ಇದ್ದೆ,
ಇವಾಗ ಕೊಟ್ಟಿಲ್ಲ ಸರ್ ಐದು ವರ್ಷ.
ಇರಿ ಅಶೋಕ್, ಒಂದು ನಿಮಿಷ ಇರಿ, ಒಂದು ನಿಮಿಷ ಕೂತ್ಕೊಳ್ಳಿ.
ಐದು ವರ್ಷ ಇದ್ದೆ.
ಓ ಅಲ್ಲಲ್ಲಪ್ಪ ಒಂದೇ ನಿಮಿಷ. ಹೋದ್ ಸರಿ ಐದು ವರ್ಷ ಕೊಟ್ಟಿದ್ರು ಸರ್, ನಮ್ಗೆ ಗೊತ್ತು ಕರೆಕ್ಟಾಗಿ ಐದು ವರ್ಷ ಕೊಟ್ಟಿದ್ರು.
ಆಯ್ತು
ಈ ಸರಿ ಬರೆಯೋವಾಗೆಲ್ಲ ಮಿಸ್ಟೇಕ್ ಮಾಡಿ ಎರಡೂವರೆ ವರ್ಷ ಕೊಟ್ಟಿರ್ಬೇಕು ನೋಡಿ, ಚೆಕ್ ಮಾಡಿ ಅಲ್ಲಿ
ಇಲ್ಲ ಇಲ್ಲ, ನೀನ್
ಆಯ್ತು
ಲಾ ಮಿನಿಸ್ಟರ್ ಕೇಳಿ ಸರ್.
ನೀನ್ ನೀನಿದ್ದ ನೀನ್ ನೀನ್ ಮಾತುಕತೆಯಲ್ಲಿ ನೀನಿದ್ದ.
ಹೌದು ಸರ್, ನಾ ನೀವು ಡೆಲ್ಲಿಯಲ್ಲಿ ಎಕ್ತಾ ಇದ್ದಂಗೆ ಎರಡು ಫ್ಲೈಟ್ ಎಕ್ತಾ ಇದ್ದಂಗೆ ನನಗೆ ಫೋನ್ ಬರ್ತಾ ಇತ್ತು, ಹೇಳಲ್ಲ ಯಾರು ಮಾಡ್ತಾ ಇದ್ರು ಅಂತ, ಏನೇನಾಯ್ತು ಸೋನಿಯಾ ಗಾಂಧಿ ಅವ್ರ ಮನೇಲಿ ಎರಡೂವರೆ ವರ್ಷ ಎಲ್ಲ ಗೊತ್ತಿದೆ
ಓ ಯಾ ಯಾ ಇವನು ಈಗ
ಆಯ್ತು ಮೊ-
ಸರ್.
ಅಶೋಕ್ ಅವರು ಪಾಪ ಏನು ಸರ್, ನಾವೆಲ್ಲ ಸರಿಯಾಗಿದ್ದೀವಿ,
ಸ್ವಲ್ಪ ಅದನ್ನ ಸರಿ ಮಾಡ್ಕೊಳ್ಳಿ ಅಷ್ಟೇ, ಸರಿ ಮಾಡ್ಕೊಳ್ಳಿ. ಇಲ್ಲ ಸರ್, ಹಾ ಸರಿ, ಅಲ್ಲಿ ಬರವಣಿಗೆ ತಪ್ಪಾಗ್ಬಿಟ್ಟೈತೆ ಸರ್,
ಅಶೋಕ್ ಅವರೇ,
ಯಾವ
ಪ್ರತಿಪಕ್ಷ ನಾಯಕ
ಬರವಣಿಗೆ ತಪ್ಪಾಗ್ಬಿಟ್ಟಿದೆ,
ಬರವಣಿಗೆನೂ ತಪ್ಪಿಲ್ಲ. ಏಯ್
ಪ್ರತಿಪಕ್ಷ ನಾಯಕರ
ಸ್ವಲ್ಪ ಬರವಣಿಗೆ ಸರಿ
ಕೇಳ್ ಕೇಳ್ರಿ ಇಲ್ಲಿ
ಉತ್ತರ
ಮಾಡ್ಕೊಳ್ಳಿ ಅಷ್ಟೇ.
ನಿನ್ನೆ
ಬರಲಿ.
ಅಶೋಕ, ಕೂತ್ಕೊಳ್ರಿ.
ಜಾರಕಿಹೊಳಿ ಅವರ ಮನೆಯಲ್ಲಿ ಮೀಟಿಂಗ್ ಆಯ್ತು.
ಯಾವ ಯಾವ ಬರವಣಿಗೆನೂ ತಪ್ಪಾಗಿಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.